ಬಾಕ್ಸ್ ಆಫೀಸ್ನಲ್ಲಿ ನೆಲಕಚ್ಚಿದ Hamare Baarah ಮತ್ತು JNU ದ್ವೇಷ, ಸುಳ್ಳು ಹರಡುವ ಚಿತ್ರಗಳಿಗೆ ಸಿಗಲಿಲ್ಲ ಪ್ರೇಕ್ಷಕರ ಬೆಂಬಲ. ತಮ್ಮ ಕೋಮುವಾದಿ ಮತ್ತು ಪಕ್ಷಪಾತಿ ಪ್ರೊಪಗಂಡದಿಂದಾಗಿ ಹಲವು ಸಮಯದಿಂದ ಚರ್ಚೆಯಲ್ಲಿದ್ದ ಎರಡು ಚಲನಚಿತ್ರಗಳು ಮೊನ್ನೆ ಶುಕ್ರವಾರ ರಿಲೀಸ್ ಆದವು. Hamare Baarah ಮತ್ತು ಜಹಾಂಗೀರ್ ನ್ಯಾಷನಲ್ ಯೂನಿವರ್ಸಿಟಿ ಆ ಎರಡು ಚಲನಚಿತ್ರಗಳು. ಆದರೆ ಇದೀಗ ಎರಡೂ ಚಲನಚಿತ್ರಗಳ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕಡೆ ಗಮನ ಹರಿಸಿದ್ರೆ ದೇಶದ ಚಿತ್ರ ಪ್ರೇಮಿಗಳು ಈ ಎರಡೂ ಚಿತ್ರಗಳ ದ್ವೇಷ ಸಂದೇಶವನ್ನ ಸಂಪೂರ್ಣ ತಿರಸ್ಕರಿಸಿದ ಹಾಗೆ ಕಾಣ್ತಿದೆ. ಸಿನಿಮಾಗಳಲ್ಲಿ ಮನೋರಂಜನೆ, ಸ್ನೇಹ, ಪ್ರೀತಿ ಇರಬೇಕೇ ಹೊರತು ದ್ವೇಷವಲ್ಲ ಅನ್ನೋ ಸಂದೇಶವನ್ನ ದೇಶದ ಜನ ನೀಡಿದಂತಿದೆ. ದ್ವೇಷವನ್ನೇ ಬಂಡವಾಳ ಮಾಡಿಕೊಂಡ ಎರಡು ಚಲನಚಿತ್ರಗಳು ದೇಶದ ಜನರಿಂದ ತಿರಸ್ಕರಿಸಲ್ಪಟ್ಟಿವೆ. Hamare Baarah ಸಿನಿಮಾ ಮುಸ್ಲಿಮರನ್ನ ಮತ್ತು ಇಸ್ಲಾಮನ್ನ ಬಹಳ ಕೆಟ್ಟದಾಗಿ ಚಿತ್ರಿಸಿದೆ ಅಂತ ವ್ಯಾಪಕ ಟೀಕೆ ಕೇಳಿ ಬಂದಿತ್ತು. ನ್ಯಾಯಾಲಯದಲ್ಲಿ ಮೊದಲು ಚಿತ್ರ ಬಿಡುಗಡೆಗೆ ಅನುಮತಿ ಸಿಕ್ಕಿರಲಿಲ್ಲ. ನಂತರ ಕೆಲವು ಬದಲಾವಣೆಗಳ ಮೇರೆಗೆ ಅನುಮತಿ ನೀಡಲಾಗಿತ್ತು. ಇನ್ನೊಂದು ಚಿತ್ರ ದೇಶದ ಪ್ರತಿಷ್ಠಿತ ಹಾಗೂ ನಂಬರ್ 1 ವಿಶ್ವವಿದ್ಯಾನಿಲಯ JNU ವಿರುದ್ಧ ಬಲಪಂಥೀಯರು ನಡೆಸಿಕೊಂಡು ಬಂದಿರುವ ಅಪಪ್ರಚಾರದ ಮುಂದಿನ ಭಾಗವಾಗಿತ್ತು. ಸರ್ಕಾರವನ್ನ ಟೀಕಿಸೋರೆಲ್ಲರಿಗೂ ಅರ್ಬನ್ ನಕ್ಸಲ್ ಹಣೆಪಟ್ಟಿ ಕಟ್ಟುವ ಸಂಘ ಪರಿವಾರದ ಅಜೆಂಡಾವನ್ನೇ ಈ ಸಿನಿಮಾದಲ್ಲಿ ತರಲಾಗಿದೆ ಅಂತ ಟೀಕೆ ವ್ಯಕ್ತವಾಗಿತ್ತು. ಸುಳ್ಳು, ದ್ವೇಷವನ್ನೇ ತುಂಬಿಕೊಂಡ ಕಾಶ್ಮೀರ್ ಫೈಲ್ಸ್, ಕೇರಳ ಸ್ಟೋರಿ ಸಿನಿಮಾಗಳ ಮಾದರಿಯನ್ನೇ ಇಟ್ಕೊಂಡು ಬಂದಿರುವ ಹೊಸ ಚಿತ್ರಗಳಿವು. ಈ ಎರಡೂ ಚಿತ್ರಗಳ ಸ್ವಲ್ಪ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕಡೆ ಗಮನ ಹರಿಸೋಣ. ನವಭಾರತ್ ಟೈಮ್ಸ್ ನಲ್ಲಿ ಬಂದ ಒಂದು ವರದಿ ಪ್ರಕಾರ JNU ಚಿತ್ರ ಶುಕ್ರವಾರ ಬಿಡುಗಡೆಯಾಗಿದ್ದು, ಅದರ ಮೊದಲ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೇವಲ 1 ಲಕ್ಷ ರೂಪಾಯಿ ಆಗಿತ್ತು. ಆದರೆ ಎರಡನೇ ದಿನ ಶನಿವಾರ 19 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ. ಇನ್ನೊಂದು ವರದಿ ಪ್ರಕಾರ ಭಾನುವಾರವೂ ಹೆಚ್ಚು ಕಲೆಕ್ಷನ್ ಮಾಡುವಲ್ಲಿ JNU ವಿಫಲವಾಗಿದೆ. ಕೇವಲ 18 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ. ಹೀಗೆ ಒಟ್ಟು ಕಲೆಕ್ಷನ್ 40 ಲಕ್ಷಕ್ಕಿಂತಲೂ ಕಡಿಮೆ ಆಗಿದೆ. Hamare Baarah ಅವಸ್ಥೆನೂ ಹೆಚ್ಚು ಕಡಿಮೆ ಹೀಗೆ ಇದೆ. ನವಭಾರತ್ ಟೈಮ್ಸ್ ವರದಿ ಪ್ರಕಾರ ಮೊದಲ ದಿನ 4 ಲಕ್ಷ ರೂಪಾಯಿ ಗಳಿಸಿದ ಕಪೂರ್ ಅಭಿನಯದ Hamare Baarah ಚಿತ್ರ ಎರಡನೇ ದಿನ ಕೇವಲ 1 ಲಕ್ಷಕ್ಕೆ ಇಳಿದಿದೆ. ಎರಡು ದಿನದಲ್ಲಿ ಚಿತ್ರ ಗಳಿಸಿದ್ದು ಕೇವಲ 5 ಲಕ್ಷ ರೂಪಾಯಿ ಮಾತ್ರ. ಎರಡೂ ಚಿತ್ರಗಳು ದೊಡ್ಡ ಫ್ಲಾಪ್ ಆಗೋ ದಾರಿಯಲ್ಲಿ ಮುಂದೆ ಸಾಗ್ತಿವೆ. ಇನ್ನು ಚಿತ್ರಗಳ ಕುರಿತ ವಿಮರ್ಶೆ ಹೇಗಿದೆ ಅಂತ ಗಮನ ಹರಿಸಿದ್ರೆ, JNU ಚಿತ್ರ ಕಳೆದ ಕೆಲವು ವರ್ಷಗಳಲ್ಲಿ ನಡೆದ ಕೆಲವು ಘಟನೆಗಳನ್ನ ಮಾತ್ರ ಆಯ್ದುಕೊಂಡು ಒಂದು ನಿರ್ದಿಷ್ಟ ನರೇಟಿವ್ ರೂಪಿಸೋಕೆ ಶ್ರಮಿಸ್ತಿದೆ. ಹೀಗ್ ಮಾಡೋಕ್ ಹೋಗಿ ಅಂತಿಮವಾಗಿ ನಿರಾಶಾದಾಯಕ ವೀಕ್ಷಣೆಯ ಅನುಭವವನ್ನ ಚಿತ್ರ ನೀಡತ್ತೆ ಅಂತ ಟೈಮ್ಸ್ now ಲೇಖನ ಒಂದು ಹೇಳ್ತಿದೆ. ಆಳ ಮತ್ತು ಆತ್ಮದ ಕೊರತೆ ಇರುವ ಜಹಾಂಗೀರ್ ನ್ಯಾಷನಲ್ ಯೂನಿವರ್ಸಿಟಿ ಚಿತ್ರ 150 ನಿಮಿಷಗಳಲ್ಲಿ ಒಂದು ಸುದೀರ್ಘವಾಗಿ ಎಳೆದಿರುವ ಮತ್ತು ಬಳಲಿಸುವ ಅನುಭವ ಅಂತಾನೂ ಟೈಮ್ಸ್ now ಲೇಖನ ಹೇಳಿದೆ. ಡೆಕ್ಕನ್ ಹೆರಾಲ್ಡ್ನಲ್ಲಿ ಪ್ರಕಟವಾದ ವಿಮರ್ಶೆ ಪ್ರಕಾರ ಚಿತ್ರ 2016ರ ದೇಶದ್ರೋಹ ಆರೋಪದ ಪ್ರಕರಣದ ಸತ್ಯಗಳನ್ನ ಮರೆಮಾಚುತ್ತೆ. ಆರೋಪಿಗಳ ವಿರುದ್ಧ ಕಸ್ಟಡಿ ಹಿಂಸಾಚಾರವನ್ನ ತೋರಿಸುತ್ತೆ. ವಿವಿ ಒಳಗಿನ ಕ್ಯಾಂಪಸ್ ಹಿಂಸಾಚಾರವನ್ನ ನಿರ್ಲಕ್ಷಿಸುವ ಪೊಲೀಸರ ಕ್ರಮವನ್ನ ವೈಭವೀಕರಿಸುತ್ತೆ. ಹೀಗಾಗಿ ಈ ಚಿತ್ರ ಸ್ಪಷ್ಟವಾಗಿ ಪಕ್ಷಪಾತಿಯಾಗಿ ಕಾಣುತ್ತೆ. ಧಾರ್ಮಿಕ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ವಿರುದ್ಧ ಕಾಣುವ ನಿರಂತರ ನಿಂದನೆಗಳು ಚಲನಚಿತ್ರವನ್ನ ಅಸಹ್ಯಕರವಾಗಿಸುತ್ತೆ. ಇದರಲ್ಲಿ ನಟನೆಗೆ ಹೆಚ್ಚು ಅವಕಾಶವೇ ಇಲ್ಲ. ಕೆಟ್ಟ ಎಡಿಟಿಂಗ್ ಮತ್ತು ಕಳಪೆ ಚಿತ್ರಕಥೆ ಇಡೀ ಚಿತ್ರವನ್ನ ಇನ್ನಷ್ಟು ಕೆಟ್ಟದಾಗಿಸಿವೆ ಅನ್ನತ್ತೆ ಡೆಕ್ಕನ್ ಹೆರಾಲ್ಡ್ನಲ್ಲಿ ಪ್ರಕಟವಾದ ಸುಜಯ್ ಬಿಎಂ ಅವರ ವಿಮರ್ಶೆ. ಸತ್ಯವನ್ನ ಮರೆಮಾಚಿ ದ್ವೇಷವನ್ನ ಹರಡುವ ಉದ್ದೇಶಕ್ಕಾಗಿಯೇ ದೇಶದ ಹೆಮ್ಮೆಯಾಗಿರುವ ಪ್ರತಿಷ್ಠಿತ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ವಿರುದ್ಧವೇ ಒಂದು ಚಿತ್ರ ಮಾಡಿರುವುದು ವಿಪರ್ಯಾಸ. ಇನ್ನು Hamare Baarah ಚಿತ್ರ ಮಹಿಳಾ ಸಬಲೀಕರಣವನ್ನ ಕೇಂದ್ರೀಕರಿಸಿದೆ ಮತ್ತು ವಿಷಕಾರಿ ಪುರುಷ ಪ್ರಧಾನ ವ್ಯವಸ್ಥೆಗೆ ಸವಾಲ್ ಹಾಕತ್ತೆ ಅಂತ ಅದರ ನಿರ್ಮಾಪಕರು ಹೇಳಿದ್ರು. ಚಿತ್ರದಲ್ಲಿ ತೋರಿಸಿರುವ ಧಾರ್ಮಿಕ ಅಂಶಗಳು ಕೆಲವೊಮ್ಮೆ ಚಿತ್ರ ನೀಡೋಕೆ ಹೊರಟಿದೆ ಎನ್ನಲಾದ ವಿಶಾಲ ಸಂದೇಶವನ್ನ ಸಂಪೂರ್ಣ ಮರೆಮಾಚ್ತಾ ಇದೆ. ಅಲ್ಲಿ ದ್ವೇಷವೇ ಹೆಚ್ಚು ವಿಜೃಂಭಿಸಿದೆ. ಈ ನಡುವೆ ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆಯಾಗಿರುವ ಆಮೀರ್ ಖಾನ್ ಪುತ್ರ ಜುನೈದ್ ಖಾನ್ ಅವರ ಮೊದಲ ಚಿತ್ರ ಮಹಾರಾಜ್ ನಾವು ಹೇಳಿದ್ದೇ ಧರ್ಮ ಅಂತ ನಂಬಿಸುವ ಪುರೋಹಿತರನ್ನ ಮತ್ತು ಜನರನ್ನ ಮೂರ್ಖರನ್ನಾಗಿಸುವ ಅವರ ತಂತ್ರವನ್ನ ಪ್ರಶ್ನಿಸುತ್ತೆ. ಆದ್ರೆ Hamare Baarah ಚಿತ್ರದ ಹಾಗೆ ದ್ವೇಷಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡದೆ ಮಹಾರಾಜ್ ತನ್ನ ಸಂದೇಶಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಿದೆ. ಚಿತ್ರದ ಬಗ್ಗೆ ಒಳ್ಳೆಯ ವಿಮರ್ಶೆಗಳು ಬರ್ತಿವೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.